Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ಕಾಯ್ತಾ ಇದ್ದೀರಾ? ಹೌದು, ಇವತ್ತು ಪ್ರತಿಯೊಂದು ಕುಟುಂಬಕ್ಕೂ ಸಹ ಪವರ್ಫುಲ್ ಆಗಿರುವಂಥದ್ದು ಮತ್ತು ತುಂಬ ತುಂಬ ಅತಿ ಶೀಘ್ರದಲ್ಲೇ ಒಂದು ಪರಿಹಾರ ಕೊಡುವಂತಹ ಒಂದು ಸೂಪರ್ ಆಗಿರುವಂತಹ ಒಂದು ಟಾಪಿಕ್ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ಮನಿಲ್ಲ ನೋಡಿರ್ತೀರ ಅಲ್ವಾ? ತಮ್ಮನಿಲ್ಲ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು, ಯಾವ ಒಂದು ವಿಷಯ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಪರಿಹಾರನ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ಸಮಸ್ಯೆ ಆಗಿದ್ರೂ ಸಂಪೂರ್ಣವಾಗಿ ಸರಳವಾಗಿ ಅತಿ ಶೀಘ್ರದಲ್ಲೇ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ಅಂದರೆ ಇಂಥ ಸಮಸ್ಯೆಗಳು ಯಾವುದ್ಯಾವುದು ಅಂತ ನೀವು ಕೇಳೋದಾದರೆ, ನಿಮ್ಮ ಗಂಡನ ಸಂಪಾದನೆ ಹೆಚ್ಚಾಗುತ್ತೆ, ಮತ್ತು ಹಣದ ಸಮಸ್ಯೆ ಇದ್ದರೆ ದೂರವಾಗುತ್ತೆ, ನಿಮ್ಮ ಮನೆಯಲ್ಲಿ ಸಂಕಷ್ಟಗಳು ದಾರಿದ್ರ್ಯತೆ ಅನ್ನೋದು ದೂರವಾಗುತ್ತೆ, ಸಕಲ ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ. ಅಂದರೆ ಈ ಒಂದು ಪರಿಹಾರನ ನೀವು ಅಂದರೆ ಇವತ್ತಿನ ದಿನ ಮಂಗಳವಾರ ಇದೆ ಅಲ್ವಾ, ಈ ಮಂಗಳವಾರ ದಿನ ನಾನು ಹೇಳ್ಕೊಡುವಂತಹ ಈ ಒಂದು ಪರಿಹಾರನ ನೀವು ಮನೇಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಸಕಲ ಸಂಕಷ್ಟಗಳು ದಾರಿದ್ರ್ಯತೆ ಅನ್ನೋದು ದೂರವಾಗಿ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಿಮಗೆ ಸಿಗುತ್ತೆ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸೋದ್ರ ಜೊತೆಗೆ ಅಷ್ಟ ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ಹೌದು ನೋಡಿ, ಎಷ್ಟು ಒಳ್ಳೆ ಟಾಪಿಕ್ ಅಲ್ವಾ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದಲ್ಲ ಒಂದು ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ. ಸಮಸ್ಯೆನೇ ಇಲ್ಲದೆ ಇರುವಂತಹ ಮನುಷ್ಯ ಯಾರಾದ್ರೂ ಇದ್ದಾರಾ? ಖಂಡಿತ ಇಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ ಒಂದಲ್ಲ ಒಂದು ರೀತಿಯಾದಂತಹ ಸಮಸ್ಯೆ ಇದ್ದೇ ಇರುತ್ತಲ್ವಾ. ಅಂಥ ಸಮಸ್ಯೆಗಳಿಗೆ ನಮಗೆ ಪರಿಹಾರ ಸಿಗದೇನೆ ನಾವು ಒದ್ದಾಡ್ತಾ ಇರ್ತೀವಿ ಅಲ್ವಾ. ಇಂಥ ಸಮಸ್ಯೆಗಳಿಗೆ ಪರಿಹಾರ ಸಿಗದೇನೆ ನಾವು ಒದ್ದಾಡ್ತಾ ಇರ್ತೀವಿ ಅಂದಮೇಲೆ ನಮ್ಮ ಹೆಣ್ಣುಮಕ್ಕಳು ಇಂತಹ ಸಮಸ್ಯೆಗಳಿಗೆ ಕೆಲವೊಂದು ಪರಿಹಾರಗಳನ್ನ ತಿಳ್ಕೊಂಡು ನಾವು ಇಂಥ ಪರಿಹಾರಗಳನ್ನ ನಾವು ತಿಳ್ಕೊಂಡು ಮನೆಯಲ್ಲಿ ಇಂಥ ಕೆಲವೊಂದು ಸಣ್ಣ ಪುಟ್ಟ ಬದಲಾವಣೆಗಳನ್ನ ಅಂದರೆ ಇಂಥ ಪರಿಹಾರಗಳನ್ನ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ, ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ನಮಗೆ ಸಿಕ್ಕಿ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾಳೆ. ಮತ್ತು ನಮ್ಮಲ್ಲಿರುವಂತಹ ಯಾವುದೇ ಒಂದು ರೀತಿಯಾದಂತಹ ಸಮಸ್ಯೆ ಆಗಿದ್ರೂ ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಬಗೆಹರಿಯುತ್ತೆ ಮತ್ತು ಅತಿ ಶೀಘ್ರದಲ್ಲೇ ನಮಗೆ ಒಂದು ಒಳ್ಳೆಯ ರಿಸಲ್ಟೇ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ಇವತ್ತು ಮಂಗಳವಾರ ಇದೆ ಅಲ್ವಾ. ಈ ಮಂಗಳವಾರ ದಿನ ಇವತ್ತಿನ ದಿನ ನಾನು ಹೇಳ್ಕೊಡುವಂತಹ ಈ ಒಂದು ಪರಿಹಾರನ ನೀವು ಸಂಜೆ ಟೈಮಲ್ಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮಗೆ ಯಾವುದೇ ಒಂದು ಸಮಸ್ಯೆ ಇದ್ರೂ 100ಗೆ 101% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ, ಖಂಡಿತ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಮಂಗಳವಾರ ದಿನ ಆಗಿರ್ಬೋದು, ಗುರುವಾರ ದಿನ ಆಗಿರ್ಬೋದು, ಶುಕ್ರವಾರ ದಿನ ಆಗಿರ್ಬೋದು, ಇಂಥ ದಿನಗಳಲ್ಲಿ ನಾವು ಯಾವುದೇ ಒಂದು ಪರಿಹಾರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ 100ಗೆ 101% ರಿಸಲ್ಟೇ ಕೊಡುತ್ತೆ ಮತ್ತು ತುಂಬ ಪವರ್ಫುಲ್ಲಾಗಿ ಇದು ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಮಂಗಳವಾರ ಆಗಿರ್ಬೋದು, ಗುರುವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಮಾತೆ ಮಹಾಲಕ್ಷ್ಮಿಯ ಒಂದು ಸ್ವರೂಪದ ಒಂದು ಪೂಜೆಯ ದಿನ ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ಮಾಡ್ಕೊಳ್ಳುವಂತಹ ಈ ಒಂದು ತಂತ್ರದ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮಗೆ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತ ನೀವು ಹೇಳ್ಬೋದು. ಹಾಗಾದರೆ ಇವತ್ತು ಮಂಗಳವಾರ ಆಗಿದೆ ಅಲ್ವಾ? ಮಂಗಳವಾರ ನಾವು ಬೆಳಿಗ್ಗೆನೇ ಎದ್ದು ಪೂಜೆ ಅಂದರೆ ತಲೆ ಸ್ನಾನ ಮಾಡಿಕೊಂಡು, ಅಂದರೆ ತಲೆ ಸ್ನಾನ ಮಾಡುವಂತಹ ನೀರಿಗೆ ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿ ನಾವು ತಲೆಗೆ ಸ್ನಾನ ಮಾಡ್ಕೊಂಡು ಬಂದು ನಾವು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋಗೆ ನಾವು ಪೂಜೆ ಪುರಸ್ಕಾರ ಮಾಡಬೇಕಾಗುತ್ತೆ. ಇವತ್ತು ಮಂಗಳವಾರ ಆದ್ದರಿಂದ ನಾವು ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಫೋಟೋದ ಮುಂದೆ ನಾವು ತುಪ್ಪದ ದೀಪನೇ ಹಚ್ಚಿ ನಾವು ಪೂಜೆ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನಂತರ ನೀವು ಇವತ್ತಿನ ಸಂಜೆ ನೀವು ಈ ಒಂದು ಪರಿಹಾರನ ಮಾಡ್ಕೋಬೇಕಾಗುತ್ತೆ. ಅಂದರೆ ನಿಮ್ಮ ಹೊಸ್ಲತ್ರ ನಿಮ್ಮ ಹೊಸ್ಲಿಗೆಲ್ಲ ನೀವು ಪೂಜೆ ಮಾಡಿ ನೀವು ನಂತರ ನೀವು ತುಪ್ಪದ ದೀಪವನ್ನೇ ನೀವು ಮಾತೆ ಮಹಾಲಕ್ಷ್ಮಿಗೆ ಹಚ್ಚಿ ನಂತರ ನೀವು ಆ ಮಾತೆ ಮಹಾಲಕ್ಷ್ಮಿ ಹತ್ರ ಒಂದು ಸಂಕಲ್ಪ ಮಾಡಿಕೊಂಡು ಈ ಒಂದು ಕೆಲಸನ ಮಾಡಬೇಕಾಗುತ್ತೆ. ಅದು ಯಾವುದು ಅಂತ ನೀವು ಕೇಳೋದಾದರೆ, ಹಾಂ ಫ್ರೆಂಡ್ಸ್ ನೋಡಿ, ನಾನು ನಿಮಗೆ ಇವತ್ತಿನ ಸಾಯಂಕಾಲ ನೀವು ಅಂದರೆ ಬೆಳಿಗ್ಗೆನೇ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡ್ಕೊಂಡಿರ್ತೀರಲ್ವಾ, ಸಂಜೆ ನೀವು ಮತ್ತೆ ಪೂಜೆ ಮಾಡಿ ನೀವು ಕೈಕಾಲು ಮುಖ ತೊಳ್ಕೊಂಡು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋದ ಮುಂದೆ ಪೂಜೆ ಪುರಸ್ಕಾರ ಮಾಡಿ ತುಪ್ಪದ ದೀಪವನ್ನೇ ಹಚ್ಚಿ ನೀವು ನಂತರ ನಿಮ್ಮ ಮನೆಯ ಹೊಸ್ಲತ್ರ ನೀವು ಅರಿಶಿನ ಕುಂಕುಮದಿಂದ ತುಂಬ ಚೆನ್ನಾಗಿ ರಂಗೋಲಿಗಳನ್ನು ಹಾಕಿ ನೀವು ತುಂಬ ಸುಂದರವಾಗಿರುವಂಥ ಒಂದು ರಂಗೋಲಿ ಹಾಕಿ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿ ನೀವು ನಂತರ ಈ ಪೂಜೆನ ಮಾಡ್ಕೋಬೇಕಾಗುತ್ತೆ. ಆದಷ್ಟು ಈ ಪೂಜೆ ಮಾಡ್ಕೊಳ್ಳೋಕ್ಕೆ ಮುಂಚೆನೇ ನಮ್ಮ ಹೆಣ್ಮಕ್ಳು ಶುಭ್ರವಾದವನ್ನು ಬಟ್ಟೆಯನ್ನು ಧರಿಸೇ ಧರಿಸಿರ್ತೀರ ಅಲ್ವಾ? ಧರಿಸಿದ ಮೇಲೆ ನೀವು ಹಣೆ ತುಂಬ ಕುಂಕುಮ, ಅರಿಶಿನ ಕುಂಕುಮ, ಕೈ ತುಂಬ ಬಳೆ ಮತ್ತು ನಾವು ಹಾಕೊಳ್ಳುವಂತಹ ವಸ್ತ್ರ ಸೀರೆನೇ ಹಾಕೋಬೇಕಾಗುತ್ತೆ. ಸೀರೆನೇ ಹಾಕ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋದ ಮುಂದೆ ನೋಡಿ ನಾನು ತೋರಿಸ್ತಾ ಇರುವಂತಹ, ನೋಡಿ ನಾನು ಇಲ್ಲಿ ನಿಮಗೆ ಬೆಲ್ಲದ ಹಚ್ಚನ್ನ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಈ ಬೆಲ್ಲದ ಹಚ್ಚನ್ನ ನೀವು ನಿಮ್ಮ ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಟ್ಟು ನೀವು ನಂತರ ನೀವು ತುಪ್ಪದ ದೀಪವನ್ನು ಹಚ್ಚಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕಾಗುತ್ತೆ. ಮಾಡ್ಕೊಂಡಿದ್ದ ನಂತರ ನೀವು ವಿಷ್ಣು ಮತ್ತು ಲಕ್ಷ್ಮಿಯ ಪಾದದ ಹತ್ರ ನೀವು ಈ ಬೆಲ್ಲದ ಅಚ್ಚನ್ನ ಇಟ್ಟಿರ್ತೀರಲ್ವ, ಈ ಬೆಲ್ಲದ ಅಚ್ಚಿನ ಮೇಲೆ ನೀವು ಈ ರೀತಿ ಕೈ ಇಟ್ಟು ನೀವು ಒಂದು ಸಂಕಲ್ಪನ ಮಾಡ್ಕೋಬೇಕಾಗುತ್ತೆ. ಅದು ಏನಂತ ಅಂದರೆ, ನಮಗೆ ಇರುವಂತಹ ಯಾವುದೇ ಒಂದು ಸಮಸ್ಯೆ ಇದ್ರೂ ಮುಖ್ಯವಾಗಿ ಕಾಡುವಂಥದ್ದು ಹಣದ ಸಮಸ್ಯೆ. ಹಣದ ಸಮಸ್ಯೆ ಆಗಿರ್ಬೋದು, ಇಲ್ಲ ಒಂದು ಕದನಗಳಾಗಿರ್ಬೋದು, ಇಲ್ಲ ಯಾವುದೇ ಒಂದು ದೃಷ್ಟಿದೋಷ ಆಗಿರ್ಬೋದು, ಯಾವುದೇ ಒಂದು ಹಲವಾರು ಸಮಸ್ಯೆಗಳು ಕಾಡ್ತಾ ಇರ್ತಲ್ವ. ನಿಮ್ಮ ಮನೇಲಿ ಯಾವ ಸಮಸ್ಯೆ ಇರುತ್ತೆ ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತಿರುತ್ತಲ್ವ. ಅಂಥ ಸಮಸ್ಯೆಗಳನ್ನ ನೀವು ಈ ರೀತಿ ಕೈನ ಇಟ್ಟು ನೀವು ಅಂದರೆ ಬೆಲ್ಲದ ಅಚ್ಚಿನ ಮೇಲೆ ಈ ರೀತಿ ಕೈನ ಇಟ್ಟು ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋದ ಹತ್ರ ಕೂತ್ಕೊಂಡು ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ನಮ್ಮ ಮನೆಗೆ ಇರುವಂತಹ ಸಮಸ್ಯೆಗಳೆಲ್ಲವನ್ನು ಸಹ ನೀವು ಬಗೆಹರಿಸಿ ತಾಯಿ, ನಮಗೆ ಬಂದಿರುವಂತಹ ಈ ಸಮಸ್ಯೆಗಳನ್ನ ಅತಿ ಶೀಘ್ರದಲ್ಲಿ ಬಗೆಹರಿಸಿ ಮುಂದೆನೂ ಸಹ ಯಾವುದೇ ಒಂದು ರೀತಿಯಾದಂತಹ ಸಮಸ್ಯೆಗಳು ಬರದೇ ರೀತಿಯಲ್ಲಿ ನಮ್ಮನ್ನು ಕಾಪಾಡಿ, ನಮ್ಮ ಮನೆಗೆ ಬಂದು ನೆಲೆಸಿ ಅಂತ ಕೇಳಿಕೊಂಡು ನೀವು ನಂತರ ನೀವು ಇದನ್ನು ಅವತ್ತು ಅಂದರೆ ಇವತ್ತಿನ ದಿನ ನೀವು ನೈಟೆಲ್ಲ ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆಯೇ ಇಡಬೇಕಾಗುತ್ತೆ. ಈ ರೀತಿ ಇಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಿಮಗೂ ಸಿಗುತ್ತೆ. ಮಾತೆ ಮಹಾಲಕ್ಷ್ಮಿ ಅನುಗ್ರಹದಿಂದ ನೀವು ಮುಟ್ಟಿದ್ದೆಲ್ಲವೂ ಸಹ ಚಿನ್ನ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಸಿಹಿ ಪದಾರ್ಥ ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು. ಅದರಲ್ಲೂ ಬೆಲ್ಲದ ತುಂಡು. ಈ ಬೆಲ್ಲದ ತುಂಡನ್ನು ನೀವು ಮಾತೆ ಮಹಾಲಕ್ಷ್ಮಿಗೆ ನೀವು ನೈವೇದ್ಯವಾಗಿ ಇಟ್ಟು ನಿಮ್ಮ ಸಂಕಷ್ಟಗಳನ್ನೆಲ್ಲವನ್ನು ಹೇಳ್ಕೊಂಡು ನೀವು ಪೂಜೆ ಮಾಡ್ಕೊಳ್ಳೋದ್ರಿಂದ ಖಂಡಿತ ಬಗೆಹರಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಅಂದರೆ ಇದನ್ನು ನೀವು ಇವತ್ತಿನ ದಿನ ಸಾಯಂಕಾಲ ನೀವು 5 ಗಂಟೆಯಿಂದ 7 ಗಂಟೆ ಒಳಗಡೆನೇ ಇದು ಮಾಡಬೇಕಾಗುತ್ತೆ. 5 ಗಂಟೆಯಿಂದ 7 ಗಂಟೆ ಒಳಗೆ ನೀವು ಈ ಒಂದು ಕೆಲಸನ ಮಾಡಿ ನಂತರ ನೀವು 7 ಗಂಟೆ ಮೇಲೆ ನೀವು ಇದನ್ನ ತೆಗೆದು ನೀವು ಈ ಇಟ್ಟಿರುವಂತಹ ಈ ಬೆಲ್ಲದ ಅಚ್ಚನ್ನ ನೀವು ನಿಮ್ಮ ಮನೆ ಹತ್ರ ಇರುವಂತಹ ದಾಸವಾಳದ ಗಿಡ ಇರುತ್ತೆ ನೋಡಿ, ದಾಸವಾಳ ಗಿಡ ಆಗಿರ್ಬೋದು, ಇಲ್ಲ ಅಲುವೇರ ಗಿಡ ಆಗಿರ್ಬೋದು, ಇಲ್ಲ ತುಳಸಿ ಗಿಡನೂ ಸಹ ನೀವು ಮನೇಲಿ ಇಟ್ಕೊಂಡಿರ್ತೀರಲ್ವ, ಈ ತುಳಸಿ ಗಿಡ ಆಗಿದ್ರೂ ಪರವಾಗಿಲ್ಲ. ಈ 3 ಗಿಡದಲ್ಲಿ ಒಂದು ಗಿಡದ ಹತ್ರ ತಗೊಂಡೋಗಿ ಇದನ್ನ ನೀವು ಸ್ವಲ್ಪ ಮಣ್ಣನ್ನು ಅಗೆದು ನೀವು ಈ ಒಂದು ಬೆಲ್ಲದ ತುಂಡನ್ನು ನೀವು ಅಲ್ಲಿ ಊದಬೇಕಾಗುತ್ತೆ. ಈ ರೀತಿ ಊದು ಅಂದರೆ ಊದಿದ್ರೇ ಅಂದರೆ ಊದಿ ನೀವು ನಂತರ ಬಂದು ನೀವು ಮತ್ತೆ ಮಾತೆ ಮಹಾಲಕ್ಷ್ಮಿ ಹತ್ರ ಕೈ ಮುಗಿದು ನೀವು ನಿಮ್ಮ ಸಂಕಲ್ಪಗಳೆಲ್ಲವನ್ನು ನೀವು ಕೇಳ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಸಮಸ್ಯೆ ಯಾವುದೇ ಆಗಿದ್ರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ಈ ಒಂದು ಪರಿಹಾರನ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಪರಿಹಾರಗಳು 100ಕ್ಕೆ 101% ರಿಸಲ್ಟೇ ಕೊಡುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿಯ ಒಂದು ಅನುಗ್ರಹ ಸಹ ನಮಗೆ ಸಿಕ್ಕಿ ಮತ್ತು ಮಹಾಲಕ್ಷ್ಮಿಯು ನಮ್ಮ ಮನೆಗೆ ಸುಲಭವಾಗಿ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈ ರೀತಿ ನಾವು ಬೆಲ್ಲದ ತುಂಡನ್ನು ನಾವು ಈ ರೀತಿ ಇಟ್ಟು ನಾವು ಪೂಜೆ ಮಾಡಿ ನಂತರ ಈ ಒಂದು ಕೆಲಸವನ್ನು ಮಾಡೋದ್ರಿಂದ, ಮತ್ತು ಇನ್ನೊಂದೇನಂತ ಹೇಳಿದ್ರೆ ಸಂಜೆಯ ಟೈಮಲ್ಲಿ ಮಾತೆ ಮಹಾಲಕ್ಷ್ಮಿಯ ಸಂಚಾರ ಹೆಚ್ಚಾಗಿರುತ್ತೆ. ಅದು ಮಂಗಳವಾರ, ಗುರುವಾರ, ಶುಕ್ರವಾರದಲ್ಲಿ ದಿನಗಳಲ್ಲಿ ವಾರದಲ್ಲಿ 3 ದಿನ ಮಾತೆ ಮಹಾಲಕ್ಷ್ಮಿಯ ಸಂಚಾರ ಹೆಚ್ಚಾಗಿರೋದ್ರಿಂದ ಯಾರ ಮನೆ ಬಾಗಿಲಲ್ಲಿ ಅರಿಶಿನ ಕುಂಕುಮದಿಂದ ಹೆಚ್ಚಾಗಿ ನಾವು ಪೂಜೆ ಪುರಸ್ಕಾರ ಮಾಡಿರ್ತೀವೋ ಮತ್ತು ರಂಗೋಲಿನೂ ಹಾಕಿ ನಾವು ವಿಜೃಂಭಣೆಯಿಂದ ಪೂಜೆ ಪುರಸ್ಕಾರ ಮಾಡಿರ್ತೀವೋ ಅಂಥ ಒಂದು ಮನೆಗೆ ಮಾತೆ ಮಹಾಲಕ್ಷ್ಮಿ ದಯಮಾಡಿ ಬಂದು ನಿಮ್ಮ ಮನೆಗೆ ನೆಲೆಸ್ತಾರೆ ಅಂತಲೂ ಸಹ ನೀವು ಹೇಳ್ಬೋದು. ಹಾಗಾಗಿ ಈ ರೀತಿ ಇರುವಂತಹ ಒಂದು ಬೆಲ್ಲದಿಂದ ನೀವು ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ಒಂದು ರೀತಿಯಾದ ಸಂಕಷ್ಟಗಳಿದ್ರೂ ಸಹ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಫ್ರೆಂಡ್ಸ್, ಈ ಒಂದು ಪರಿಹಾರ ಜೊತೆಗೆ ಇನ್ನೂ ಒಂದು ಪರಿಹಾರನ ನೀವು ಹೇಳ್ಕೊಡ್ತೀವಿ. ಈ ಪರಿಹಾರನೂ ಸಹ ನೀವು ಇವತ್ತಿನ ದಿನವೂ ಮಾಡ್ಕೋಬೋದು. ಎರಡರಲ್ಲಿ ಒಂದು ಮಾಡಿಕೊಂಡ್ರೂ ಸಹ ನಿಮ್ಮ ಸಮಸ್ಯೆಗಳು ಯಾವುದೇ ಇದ್ರೂ ಸಹ ಅತಿ ಶೀಘ್ರದಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ನಾನಿಲ್ಲಿ ಬೆಲ್ಲದ ಅಚ್ಚನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ವ, ಈ ಬೆಲ್ಲದ ಅಚ್ಚಿನ ಜೊತೆಗೆ ನಾನಿಲ್ಲಿ ನೋಡಿ ನಾನು ನಿಮಗೆ ಗೋಧಿ ಹಸಿಟ್ಟನ್ನ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಗೋಧಿ ಹಸಿಟ್ಟು ಸಹ ನೀವು ತಗೋಬೋದು, ಇಲ್ಲ ಅಕ್ಕಿ ಹಸಿಟ್ಟನ್ನು ಸಹ ನೀವು ತಗೋಬೋದು. ನಾನಿಲ್ಲಿ ಗೋಧಿ ಹಸಿಟ್ಟನ್ನು ತಗೊಂಡಿದ್ದೀನಿ. ನೋಡಿ, ನಾನಿಲ್ಲಿ ಅಂದರೆ ಇಲ್ಲಿ ಬೆಲ್ಲ ಇದೆ ಅಲ್ವಾ, ಈ ಬೆಲ್ಲನ ನಾವು ನೀರಿನಲ್ಲಿ ಕರಗಿಸ್ಕೊಂಡು ನಾವು ಈ ಗೋಧಿ ಹಸಿಟ್ಟಿನ ಜೊತೆ ನಾವು ಮಿಕ್ಸ್ ಮಾಡಿ ಒಂದು ಉಂಡೆನಾಗಿ ಮಾಡ್ಕೋಬೇಕಾಗುತ್ತೆ. ಉಂಡೆನಾಗಿ ಮಾಡಿಕೊಂಡು ನಾವು ಇವತ್ತು ಸಾಯಂಕಾಲ ನಾವು 5 ಗಂಟೆಯಿಂದ 7 ಗಂಟೆ ಒಳಗಡೆ ನಾವು ಈ ಒಂದು ಬೆಲ್ಲದ ಅಚ್ಚಿನಿಂದ ಮಾಡಿಕೊಂಡಂತಹ ಗೋಧಿ ಹಿಟ್ಟಿನ ಒಂದು ಉಂಡೆನ ನಾವು ಮಾತೆ ಮಹಾಲಕ್ಷ್ಮಿಯ ಪಾದದ ಹತ್ರ ಇಟ್ಟು ನಾವು ಪೂಜೆ ಮಾಡಬೇಕಾಗುತ್ತೆ. ಮತ್ತು ತುಪ್ಪದ ದೀಪನೇ ಇವತ್ತು ಹಚ್ಚಬೇಕಾಗುತ್ತೆ. ತುಪ್ಪದ ದೀಪವನ್ನು ಹಚ್ಚಿ ನೀವು ಈ ರೀತಿ ಮಾಡಿಕೊಂಡಂತಹ ಒಂದು ಉಂಡೆನ ನೀವು ಇಟ್ಟು ನೀವು ಪೂಜೆ ಪುರಸ್ಕಾರ ಮಾಡಿ ನೀವು ನಂತರ 7 ಗಂಟೆ ಮೇಲೆ ನಿಮ್ಮ ಮನೆ ಹತ್ರ ಇರುವಂತಹ ಗೋಮಾತೆಗೆ ನೀವು ಅದನ್ನು ತಿನ್ನಿಸ್ಬೇಕಾಗುತ್ತೆ. ಅಂದರೆ ನಿಮ್ಮ ಕೈಯಾರನೇ ನೀವು ತಿನ್ನಿಸ್ಬೇಕಾಗುತ್ತೆ. ಈ ರೀತಿ ನೀವು ಮಾಡಿ ನೀವು ಪೂಜೆ ಪುರಸ್ಕಾರ ಮಾಡಿ ಈ ಒಂದು ಉಂಡೆನ ನೀವು ಗೋಮಾತೆಗೆ ತಿನ್ನಿಸ್ಬೇಕಾದ್ರೆ ನೀವು ಒಂದು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಸಂಕಲ್ಪ ಅಂತಂದರೆ ನಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ಸಂಕಷ್ಟ ಆಗಿರ್ಬೋದು, ಯಾವುದೇ ಒಂದು ದಾರಿದ್ರ್ಯತನ ಆಗಿರ್ಬೋದು, ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಆದಷ್ಟು ಬೇಗ ಬಗೆಹರಿಸ್ಕೊಡಿ ಅಂತ ಕೇಳಿಕೊಂಡು ನೀವು ಗೋಮಾತೆಗೆ ಇದನ್ನ ತಿನ್ಸೋಕ್ಕೆ ಮುಂಚೆನೇ ಫಸ್ಟು ನೀವು ಅದನ್ನ ಸಂಕಲ್ಪನ ಮಾಡಿ ನೀವು ಕೇಳಿಕೊಂಡು ನೀವು ಗೋಮಾತೆಯ ಪಾದನ ಹಿಂದೆ ಮುಂದೆ ಎರಡು ಕಡೆಯೂ ನಮಸ್ಕಾರ ಮಾಡಿಕೊಂಡು ನಂತರ ನೀವು ಈ ಒಂದು ಗೋಧಿ ಹಿಟ್ಟಿನಿಂದ ಮಾಡಿಕೊಂಡಂತಹ ಈ ಬೆಲ್ಲದ ಅಚ್ಚು ಮತ್ತು ಗೋಧಿ ಹಿಟ್ಟಿನಿಂದ ಮಾಡಿಕೊಂಡಂತಹ ಈ ಉಂಡೆನ ನೀವು ಗೋಮಾತೆಗೆ ತಿನ್ನಿಸ್ಬೇಕಾಗುತ್ತೆ. ಯಾಕೆಂದರೆ ಗೋಮಾತೆಯಲ್ಲಿ ಮುಕ್ಕೋಟಿ ದೇವರುಗಳು ಸಹ ಇರ್ತಾರೆ ಅಂತಲೇ ಹೇಳ್ತಾರೆ ಅಲ್ವಾ. ಗೋಮಾತೆಯಲ್ಲಿ ಮುಕ್ಕೋಟಿ ದೇವರುಗಳು ಇರ್ತಾರೆ ಅಂತ ಅಂದಮೇಲೆ ಈ ಉಂಡೆನ ತಿನ್ನಿಸೋದ್ರಿಂದ ಗೋಮಾತೆಯ ಆಶೀರ್ವಾದ ನಿಮಗೆ ಸಿಗುತ್ತೆ, ಮತ್ತು ಗೋಮಾತೆಯಲ್ಲಿ ಮುಕ್ಕೋಟಿ ದೇವತೆಗಳ ಆಶೀರ್ವಾದನೂ ಸಹ ನಿಮಗೆ ಸಿಗುತ್ತೆ. ನೋಡಿ, ಈ ಒಂದು ಪರಿಹಾರನ ನೀವು ಇವತ್ತು ಮಂಗಳವಾರ ಆಗಿದೆ, ಇವತ್ತೊಂದು ದಿನ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಯಾವುದೇ ಒಂದು ಸಮಸ್ಯೆ ಇದ್ದರೂ, ಯಾವುದೇ ಒಂದು ಸಂಕಷ್ಟಗಳಿದ್ರು, ಯಾವುದೇ ಒಂದು ದಾರಿದ್ರ್ಯತನ ಅನ್ನೋದಿದ್ರೂ ಸಂಪೂರ್ಣವಾಗಿ ನಿಮಗೆ ಕಳೆದೋಗುತ್ತೆ. ಕಳೆದು ಹೋಗಿ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಿಮಗೆ ಸಿಗುತ್ತೆ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ನೋಡಿ, ಈ ಒಂದು ಪರಿಹಾರನ ನೀವು ಇವತ್ತಿನ ದಿನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ಒಂದು ರೀತಿಯಾದಂತಹ ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಮತ್ತು ಅದ್ರ ಜೊತೆಗೆ ಇವತ್ತೊಂದಿನ ಮಾಡಿ ಇಡೋದಲ್ಲ, ಒಂದು 3 ಬಾರಿ ಆದರೂ, ಅಂದರೆ 3 ಮಂಗಳವಾರನಾದರೂ ಮಾಡಿ ನೀವು ಈ ಒಂದು ರಿಸಲ್ಟ್ನ ನೀವು ತಿಳ್ಕೊಳ್ಳೋದ್ರಿಂದ ಖಂಡಿತ ಬಗೆಹರಿಯುತ್ತೆ ಅಂತ ಹೇಳ್ಬೋದು. ಆದಷ್ಟು ನೀವು ಮಂಗಳವಾರನೂ ಮಾಡ್ಕೋಬೋದು, ಗುರುವಾರನೂ ಮಾಡ್ಬೋದು, ಶುಕ್ರವಾರನೂ ಸಹ ಈ ಒಂದು ಪರಿಹಾರನ ಮಾಡ್ಕೋಬೋದು. ಮತ್ತು 5 ಗಂಟೆಯಿಂದ 7 ಗಂಟೆ ಒಳಗಡೆನೇ ಮಾಡಬೇಕಾಗುತ್ತೆ. ನೋಡಿ, ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಮಗೆ ಯಾವುದೇ ಒಂದು ಸಮಸ್ಯೆ ಇದ್ರೂ ಅತಿ ಶೀಘ್ರದಲ್ಲೇ ಪರಿಹಾರ ಸಿಗುತ್ತೆ ಮತ್ತು ಅತಿ ಬೇಗವಾಗಿ ನಮಗೆ ಒಂದು ಒಳ್ಳೆಯ ರಿಸಲ್ಟೇ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈ ರೀತಿ ನಾವು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ಸಂಕಷ್ಟಗಳಿದ್ರೂ ಸಹ ಬಗೆಹರಿದು ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಗುತ್ತೆ, ಅಷ್ಟ ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ಬೋದು. ನಮ್ಮ ಕಷ್ಟಗಳೆಲ್ಲ ಮಂಜಿನಂತೆ ಕರ್ಗೋಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಬೆಲ್ಲ ಮಣ್ಣಿನಲ್ಲಿ ನಾವು ಊತಾಕ್ದಾಗ ಯಾವ ರೀತಿ ಕರ್ಗೋಗುತ್ತೋ ಅದೇ ರೀತಿ ನಿಮ್ಮ ಸಂಕಷ್ಟಗಳೆಲ್ಲವೂ ಸಹ ಸಾರಿ, ನಿಮ್ಮ ಸಂಕಷ್ಟಗಳೆಲ್ಲವೂ ಸಹ ಮಂಜಿನಂತೆ ಕರಗೋಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಎಲ್ಲ ರೀತಿಯ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ನಿಮ್ಮ ಮನೆಗೆ ನೆಲೆಸುತ್ತೆ. ನಿಮ್ಮ ಮನೆಗೆ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ಸಿಗುತ್ತೆ. ನಿಮ್ಮ ಮನೆ ಒಂದು ನಂದ ಗೋಕುಲ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಇಂಥ ವಿಷಯಗಳ ಬಗ್ಗೆ ಇದನ್ನೆಲ್ಲ ತಿಳ್ಕೊಂಡು ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ನಮ್ಮ ಮನೆ ನಂದ ಗೋಕುಲವಾಗುತ್ತೆ. ಯಾವುದೇ ಸಮಸ್ಯೆ ಇಲ್ಲದೇ ನಾವು ಒಂದು ನೆಮ್ಮದಿಯಾದಂತಹ ಸುಖಕರವಾದಂಥ ಒಂದು ಜೀವನನ ನಾವು ಮಾಡ್ಬೋದು ಅಂತಲೂ ಹೇಳ್ಬೋದು. ಮತ್ತು ಇನ್ನೊಂದು ಏನು ಹೇಳಿದ್ರೆ, ಮಾತೆ ಮಹಾಲಕ್ಷ್ಮಿನ ಅನುಗ್ರಹ ನಮಗೆ ಸಿಗಬೇಕು ಅಂತ ಹೇಳಿ ನಾವು ಎಷ್ಟೆಲ್ಲ ಪೂಜೆ ಪುರಸ್ಕಾರ ಮಾಡ್ತೀವಿ. ಆದರೆ ಮಾತೆ ಮಹಾಲಕ್ಷ್ಮಿ ಒಲಿಯುವುದು ತುಂಬಾ ಕಷ್ಟ. ಆದರೆ ಒಂದು ಸಲ ಒಲಿದ್ರೆ ಯಾವತ್ತೂ ಅವರು ಕೈ ಬಿಡಲ್ಲ ಅಲ್ವಾ? ಹಾಗಾಗಿ ಪೂಜೆ ಮಾಡಿ ನಾವು ಮಾತೆ ಮಹಾಲಕ್ಷ್ಮಿನ ಒಲಿಸ್ಕೊಂಡು ನಾವು ಜೀವನದಲ್ಲಿ ಚೆನ್ನಾಗಿರೋಣ. ಆದರೆ ದೇವ್ರನ್ನ ನಂಬಿ ಮೋಸ ಹೋಗಿರೋರು ಯಾರೂ ಇಲ್ಲ ಫ್ರೆಂಡ್ಸ್. ಆದರೆ ಜನಗಳನ್ನ ನಂಬಿ ಮೋಸ ಹೋಗಿರೋರು ಖಂಡಿತ ಇದ್ದಾರೆ ಅಲ್ವಾ? ಹಾಗಾಗಿ ನಾವು ಜನಗಳನ್ನ ನಂಬದೇವರು ಪರವಾಗಿಲ್ಲ, ದೇವ್ರನ್ನ ನಂಬಿ ನಾವು ಅವರ ಒಂದು ಆಶೀರ್ವಾದ, ಅವರ ಒಂದು ದಯೆ ನಮ್ಮ ಮೇಲೆ ಇದ್ದರೆ ನಮಗೆ ಯಾವುದೇ ಒಂದು ಸಂಕಷ್ಟ ಇದ್ರೂ ಸಹ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ವಾ, ನಮ್ಮ ಹೆಣ್ಮಕ್ಳು ಅಂದರೆ ಈ ಒಂದು ಪರಿಹಾರನ ಸಿದ್ಧಿ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಇಂಥ ಒಂದು ಪರಿಹಾರಗಳನ್ನ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ನಮ್ಮ ಮನೆಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ನಮ್ಮ ಸಮಸ್ಯೆಗಳೆಲ್ಲವನ್ನು ಸಹ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಮತ್ತು ಇದನ್ನ ಶೇರ್ ಮಾಡಿ. ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕ ನಮ್ಮ ಚಾನಲ್ ಮೇಲೆ ಕೊಡಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಯೂಸ್ಫುಲ್ ಆಗುವಂತಹ, ನಿಮ್ಮೆಲ್ಲರಿಗೂ ಇಷ್ಟ ಆಗುವಂತಹ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.